ರಾಹುಲ್ ಗಾಂಧಿಯವರು
ಸರಿ ಸರಿ ಸರ್.
ಭಾಳ ದೊಡ್ಡ ಪ್ರಮಾಣದಲ್ಲಿ ನಿನ್ನೆ ಭಾಷಣ ಮಾಡಿದ್ದಾರೆ. ಮಾಸ್ ರೇಪು ಇತ್ಯಾದಿ ಇತ್ಯಾದಿ. ಮಾಸ್ ರೇಪ್ ಆಗಿದ್ದು ಈ 8 ದಿವಸದಲ್ಲ ಅಥವಾ BJP ಜೊತೆಗೆ ಅಲಯನ್ಸ್ ಆದಮೇಲೆ ಅಲ್ಲ, ಒಂದು ವರ್ಷದಿಂದ ನಿಮ್ಮ ಸರ್ಕಾರ ಇದೆ. ನಿಮ್ಮ ಸರ್ಕಾರ ಏನು ಮಾಡ್ತಾಯಿತ್ತು? ಮತ್ತು ನಾನು ಪ್ರಶ್ನೆಗೆ ಕಾಂಗ್ರೆಸ್ ಪಾರ್ಟಿ ಒಬ್ಬನೇ ಒಬ್ಬನು ಉತ್ತರ ಕೊಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಎಲ್ಲದರಲ್ಲೂ ಎಷ್ಟು ಸುಳ್ಳು ಹೇಳ್ತದೆ ಅಂತ ಇದರಲ್ಲಿ ಭಾಳ ಸ್ಪಷ್ಟ ಆಗ್ತದೆ. 21ನೇ ತಾರೀಕು ಕ್ಲಿಪ್ಪಿಂಗ್ಗಳು ಬಂದರೂ ಸಹಿತ 28, 29ರವರೆಗೆ ಅವರು FIR file ಮಾಡಲ್ಲ. ಮತ್ತು ಈಗ ಕೇಂದ್ರ ಸರ್ಕಾರ ಜವಾಬ್ದಾರಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಇವರಿಗೆ ಎಲ್ಲದರಲ್ಲೂ ಪಾಲಿಟಿಕ್ಸ್ ಮಾಡೋದು ಬೇಕಾಗಿದೆ. ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಕೋರ್ಟ್ಗೆ ಹೋದ್ವಿ, ಅದರಲ್ಲಿಯೂ ಮತ್ತೆ ಕಮ್ಮಿ ದುಡ್ಡು ಕೊಟ್ಟಿದ್ದಾರೆ ಅಂತ, ಮಕ್ಮಲ್ ಟೋಪಿ ಅಂತ. ಇಡೀ ದೇಶಕ್ಕೆ 70 ವರ್ಷ ನೀವು 76 ವರ್ಷದಲ್ಲಿ 60 ವರ್ಷ ಟೋಪಿನ ಹಾಕಿದ್ದರಿಂದ ಜನ ನಿಮ್ಮನ್ನು ಇಡೀ ದೇಶದಲ್ಲಿ ಒಂದು ಅಧಿಕೃತ ವಿರೋಧ ಪಕ್ಷ ಇಲ್ಲ. BJP ಆ ರಾಜ್ಯಗಳಲ್ಲಿ, ಯಾಕಂದ್ರೆ ನಮ್ಮದು 80ರ ನಂತರದ ಪಾರ್ಟಿ, ಆ ಕೆಲವು ಪ್ರದೇಶಗಳಲ್ಲಿ ಇನ್ನೂ ಎಸ್ಟ್ಯಾಬ್ಲಿಷ್ ಆಗಬೇಕಾಗಿರೋದ್ರಿಂದ 2 ರಾಜ್ಯಗಳಲ್ಲಿ ಮೂರನೇ ರಾಜ್ಯ ಅಗಳಾಡ್ತಾ ಇದೆ, ಹಿಮಾಚಲ್ ಪ್ರದೇಶ. ನೀವು ಬಂದಿದ್ದೀರಿ. ಅದು ಬಿಟ್ಟರೆ ನಿಮ್ಮ ಸ್ಥಿತಿ ಏನು? ಕಾಂಗ್ರೆಸ್ ಸರ್ಕಾರ 2004ರಿಂದ 14ರವರೆಗೆ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಮಧ್ಯೆ ನಮ್ಮ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರನೂ ಇತ್ತು. ಫ್ಲಡ್ ಆ್ಯಂಡ್ ಡ್ರಾಟಿಗೆ, ಒಟ್ಟು ನ್ಯಾಚುರಲ್ ಕೆಲಾಮಿಟಿಗೆ 44,638 ಕೋಟಿ ರೂಪಾಯಿಯನ್ನು ರಾಜ್ಯ ಸರ್ಕಾರ
ಎತ್ತು ಎತ್ತು ಎತ್ತು.
ವೇರಿಯಸ್ ರಾಜ್ಯ ಸರ್ಕಾರಗಳು ಸೇರಿ,
ಅಣ್ಣ.
BJP ಅಥವಾ ಕಾಂಗ್ರೆಸ್ ರಾಜ್ಯ ಸರ್ಕಾರಗಳು ಸೇರಿ 44,638 ಕೋಟಿ ರೂಪಾಯಿಯ ಬೇಡಿಕೆ ಇಟ್ಟಿದೆ.
ಈ ಕಡೆಯಿಂದ ಕೊಡು.
ಏ ನಿಮ್ಮದು ಮುಗಿಸ್ರಿಪ್ಪ, ಇಲ್ಲ ಅಂದ್ರೆ ನಾವು ಹೆಂಗೆ ಮಾತಾಡ್ಬೇಕು? ನೀವು ಹೆಂಗೆ ಮಾಡಿದ್ರೆ ಎಲ್ಲರ.
ಮುಗಿಯಂಗಿಲ್ಲ ಸರ್, ಅದ ಹಂಗಾರಿ ಅದು.
ಮಾತಾಡಿ ಸರ್.
ಕಾಂಗ್ರೆಸ್ ಸರ್ಕಾರ 2004ರಿಂದ 14ರವರೆಗೆ ರಾಜ್ಯದಲ್ಲಿ Congress, BJP, BJP Congress, Janata Dal, Congress, BJP ಈ ರೀತಿ ಹಲವಾರು ಸರ್ಕಾರಗಳಿದ್ದವು. ಇನ್ಕ್ಲೂಡಿಂಗ್ ಕಾಂಗ್ರೆಸ್ಸೇ ಹೈಯೆಸ್ಟ್ ಇದ್ದಿದ್ದಾಗೇನು 5 ವರ್ಷ ಸಿದ್ದರಾಮಯ್ಯನವರು ಪೂರ್ತಿಯಾಗಿದ್ದರು. ಅದಕ್ಕಿಂತ ಮೊದಲು ಧರ್ಮಸಿಂಗ್ ಇದ್ದರು. ಅದಾದ ನಂತರ ಪುನಃ ಸಿದ್ದರಾಮಯ್ಯನವರು, ಆ ನಂತರ 1 ವರ್ಷ Congress Kumaraswamy government. Total demand for the drought and flood ಕೆಲವು ಕಡೆ ಬಂದಿತ್ತು 44,638 ಕೋಟಿ ರೂಪಾಯಿ 10 ವರ್ಷದಾಗ. Total released is 7,193 crores, 16% all put together, including state government contribution, including state government contribution. BJP 2014ರಿಂದ ಈಗ 24ರವರೆಗೆ total request by various state government including BJP, ನಾವು ಕಾಂಗ್ರೆಸ್, ಅದಕ್ಕಿಂತ ಮೊದಲು ಕಾಂಗ್ರೆಸ್ ಸೇಮ್ ಇದರಲ್ಲಿ 30,900.